ನಮಸ್ತೆ ವೀಕ್ಷಕರೇ, ಕನ್ನಡ ಕಿಚನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಬಸ್ಸಾರು ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಬಸ್ಸಾರಿಗೆ ಬೇಕಾಗಿರೋ ಪದಾರ್ಥಗಳು: ಹಚ್ಚಿಟ್ಕೊಂಡಿರೋ ಹುಳ್ಳಿಕಾಯಿ, ಹೀರೆಕಾಯಿ, ಸ್ವಲ್ಪ ಕಾಯಿ ತುರಿ, ಈರುಳ್ಳಿ, ಕರಿಬೇವು, ಟೊಮೆಟೊ, ಬೆಳ್ಳುಳ್ಳಿ, ಒಂದು ಸ್ಪೂನಷ್ಟು ಜೀರಿಗೆ, ಹುಣಸೆಹಣ್ಣು, ಕೊತ್ತಂಬರಿ. ಮೊದಲಿಗೆ ಕುಕ್ಕರಲ್ಲಿ ನೀರು ಕಾಯಿಸಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಮೂರು ಡ್ರಾಪ್ ಎಣ್ಣೆ ಹಾಕ್ಕೊಳ್ಳೋಣ. ನಂತರ ನಾನೇನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಹೀರೆಕಾಯಿ, ಹುರುಳಿಕಾಯಿನ ಮೊದಲೇ ತೊಳೆದು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಇದರಲ್ಲಿ ಬೇರೆ ಬೇರೆ ಥರನೂ ಸಾಂಬಾರು ಮಾಡ್ತಾರೆ. ನಾನು ಹುರುಳಿಕಾಯಿ ಹೀರೆಕಾಯಿ ಹಾಕ್ಕೊಂಡು ಬಸ್ಸಾರು ಮಾಡ್ಕೊಳ್ತಾ ಇರೋದು. ನಂತರ ಉಪ್ಪು ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಿಟ್ಕೊಳ್ತಾ ಇದ್ದೀನಿ. ಕುಕ್ಕರ್ನ ಕ್ಲೋಸ್ ಮಾಡಿಕೊಂಡು ನಾಲ್ಕು ವಿಷಲ್ ಕೂಗ್ಸಿ ಇಟ್ಕೊಳ್ಳೋಣ. ನಂತರ ಒಂದು ಪಾತ್ರೆಯಲ್ಲಿ ಈ ಹಚ್ಚಿಟ್ಕೊಂಡಿರೋ ಈರುಳ್ಳಿ ಒಂದು ಸೈಜ್ ಅಷ್ಟು, ಒಂದು ಮೀಡಿಯಮ್ ಸೈಜ್ ಅಷ್ಟು, ಒಂದು ಮೀಡಿಯಮ್ ಸೈಜ್ ಟೊಮೆಟೊ, ಒಂದು ಸ್ವಲ್ಪ ಕರಿಬೇವು, ಒಂದು ಸ್ಪೂನಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ನನ್ ಹಾಕ್ಕೊಂಡು ಬಾಡಿಸ್ಕೋಬೇಕು. ಒಂದು ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ. ಬ್ರೌನ್ ಕಲರ್ ಬರೋವರೆಗೂ ನಾವು ಆಡಿಸ್ಕೋಬೇಕು. ನೀಟಾಗಿ ಆಡಿಸ್ಕೊಳ್ಳೋಣ. ಇದು ಬೇರೆ ಬೇರೆ ಥರ ಬಸ್ಸಾರು ಮಾಡ್ತಾರೆ. ಹುಳ್ಳಿಕಾಯಿ ಹೀರೆಕಾಯಿ ಹಾಕ್ತಾರೆ, ಮತ್ತು ದಂಟಿನ ಸೊಪ್ಪಿನ ಬಸ್ಸಾರು ಸಹ ಮಾಡ್ತಾರೆ. ಒಂದೊಂದು ಒಂದೊಂದು ರುಚಿ ಕೊಡುತ್ತೆ. ಇದಾಗಿದೆ. ನಂತರ ಒಂದು ಮಿಕ್ಸಿ ಜಾರ್ಗೆ ಕಾಯಿ ತುರಿನ ಹಾಕ್ಕೊಳ್ಳೋಣ. ನಾವೇನು ಬೇಯಿಸಿಟ್ಕೊಂಡಿದ್ದೀವಿ ಅದನ್ನು ಸಹ ಹಾಕ್ ಹಾಕ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಹುಣಸೆಹಣ್ಣು, ಒಂದು ಸ್ವಲ್ಪ ಬೇಯಿಸಿಟ್ಕೊಂಡಿರೋ ಬೇಳೆ, ಅವ ಹೀರೆಕಾಯಿ ಹುರುಳಿಕಾಯಿ ಜೊತೆಗೆ ಬೇಯಿಸಿಟ್ಕೊಂಡಿದ್ದೀನಲ್ಲ ಅದ್ರದ್ದೇ ಸ್ವಲ್ಪ ತೆಗ್ದು ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಸ್ಪೂನಷ್ಟು ಖಾರದ ಪುಡಿ. ಖಾರದ ಪುಡಿನೂ ಅಷ್ಟೇ, ಸಾಂಬಾರು ಪುಡಿ ನಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೋಬೋದು. ಮತ್ತು ಸ್ವಲ್ಪ ಕೊತ್ತಂಬರಿ, ಅದನ್ನು ಗ್ರೈಂಡ್ ಮಾಡಿ ಇಟ್ಕೊಳ್ಳೋಣ. ನೋಡ್ತಾ ಇದ್ದೀರಾ, ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ಮಸಾಲೆನ ಕುಕ್ಕರ್ಗೆ ಹಾಕ್ಕೊಂಡು ಕಾಯಿಸಿಟ್ಕೊಳ್ಳೋಣ. ಏನು ರುಬ್ಬಿಟ್ಕೊಂಡಿದ್ದೀವಿ ಅದನ್ನು ಕಾಯಿಸಿಟ್ಕೊಳ್ಳೋಣ. ಆ ನೀರು ಹುಳ್ಳಿಕಾಯಿ ಹೀರೆಕಾಯಿ ಬಸ್ದಿರ್ತೀವಲ್ಲ, ಆ ಸಪ್ಪು ನೀರೇ ನಾವು ಆ್ಯಡ್ ಮಾಡ್ಕೋಬೋದು. ಎಕ್ಸ್ಟ್ರಾ ಮತ್ತೆ ಬೇಕು ಅಂದರೆ ಮತ್ತೆ ನಾವು ಸೇರಿಸ್ಕೊಬೋದು. ಅದು ಆ ನೀರಲ್ದಿರ ಸಪ್ಪು ನೀರು ಏನು ಯೂಸ್ ಬಳಸ್ತಾ ಇದ್ದೀವಿ ಅದಲ್ದಿರ ನಾರ್ಮಲ್ ನೀರು ಸಹ ನಾವು ಹಾಕ್ಕೋಬೋದು ನಮ್ಗೆ ಇನ್ನೂ ಬೇಕು ಅಂದರೆ. ಒಂದು ಕಡೆ ಸಾಂಬಾರನ್ನ ಕಾಯಕ್ಕೆ ಇಟ್ಕೊಳ್ಳೋಣ. ಇನ್ನೊಂದು ಪಾತ್ರೆಯಲ್ಲಿ ಸೊಪ್ಪನ್ನ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ, ಒಗ್ಗರಣೆಗೆ ಹಚ್ಚಿಟ್ಕೊಂಡಿರೋ ಈರುಳ್ಳಿ, ಕರಿಬೇವು, ಒಂದು ನಾಲ್ಕೈದು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ತುಂಬ ರುಚಿಯಾಗಿರುತ್ತೆ ಬಸ್ಸಾರು. ನಾನು ಆಗಲೇ ಹೇಳಿದ್ನಲ್ಲ, ಒಲದ ಸೊಪ್ಪು ಅಂತ ಇರುತ್ತೆ, ಅದು ಸೊಪ್ಪು ಬಸ್ಸಾರು ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನಾವು ಹುಳ್ಳಿಕಾಯಿ ಮತ್ತು ಹೀರೆಕಾಯಿಗೆ ಬೇಯಿ ಬೇಯಿಸ್ಬೇಕಾದ್ರೆ ಆಲ್ರೆಡಿ ಉಪ್ಪು ಹಾಕ್ಕೊಂಡಿರ್ತೀನಿ. ಇದು ಈರುಳ್ಳಿ ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೋಬೇಕು, ಜಾಸ್ತಿ ಆದರೆ ಉಪ್ಪಾಗ್ಬಿಡ್ತೈತೆ. ಒಂದು ಸ್ವಲ್ಪ ಮಾತ್ರ ಹಾಕ್ಕೊಳ್ತೀನಿ ನಾನು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಿರಾದ್ಮೇಲೆ ನಾನು ಸಾಂಬಾರಿಗೆ ಇದನ್ನೇ ಸ್ವಲ್ಪ ಒಗ್ಗರಣೆಗೆ ತೆಗೆದುಕೊಳ್ತೀನಿ. ನಂತರ ನಾವೇನು ಬೇಯಿಸಿಟ್ಕೊಂಡಿದ್ವಿ ಹುಳ್ಳಿಕಾಯಿ ಹೀರೆಕಾಯಿ ಅದನ್ನು ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ ಅಷ್ಟೇ, ಜಾಸ್ತಿ ಏನು ಬೇಯಿಸಲ್ಲ, ಸುಮ್ಮನೆ ಬಿಸಿ ಮಾಡ್ಕೊಳ್ತೀನಿ. ನೋಡ್ತಾ ಇದ್ದೀರಾ, ಎಲ್ಲ ಒಗ್ಗರಣೆ ಎಲ್ಲ ಮಿಕ್ಸ್ ಆಗ್ತಿದೆ ಪಲ್ಯಕ್ಕೆ. ಒಂದು ಕಡೆ ಸಾಂಬಾರು ಸಹ ಕುದಿಯೋಕೆ ಇಟ್ಟಿದ್ದೀನಿ. ಸಾಂಬಾರು ಕುದೀತಾ ಇದೆ. ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕಾಯಿಸ್ಕೋಬೇಕು. ನಾನೇನು ಹುಳ್ಳಿಕಾಯಿ ಮತ್ತು ಹೀರೆಕಾಯಿ ಬೇಯಿಸ್ಕೊಳ್ಳೋವಾಗೆ ನಾನು ಉಪ್ಪು ಹಾಕಿಟ್ಟಿರ್ತೀನಿ. ಸಪ್ಪು ನೀರು ಸಹ ಬಸ್ಕೊಂಡಿರ್ತೀವಲ್ಲ, ಸೊ ಮಸಾಲೆನ ಮಸಾಲೆ ಹಾಕಿ ಮಿಕ್ಸ್ ಮಾಡ್ಕೊಂಡಿರ್ತೀವಿ ಆ ಸಪ್ಪು ನೀರು ಮತ್ತು ಮಸಾಲೆನ. ಉಪ್ಪು ಬೇಕು ಅಂದರೆ ಮತ್ತೆ ಆ್ಯಡ್ ಮಾಡ್ಕೊಬೋದು. ನಾನು ಆಲ್ರೆಡಿ ರೈಸ್ ಮಾಡಿಟ್ಕೊಂಡಿದ್ದೀನಿ. ರೈಸ್ ಜೊತೆಗೆ ಪಲ್ಯ ಮತ್ತು ಬಸ್ಸಾರು ತುಂಬ ಚೆನ್ನಾಗಿರುತ್ತೆ. ರೈಸ್ಗಿಂತ ಮುದ್ದೆಗೆ ತುಂಬ ರುಚಿಯಾಗಿರ್ತೈತೆ. ಆದರೆ ನಾನು ಮುದ್ದೆ ಮಾಡ್ಕೊಂಡಿಲ್ಲ, ರೈಸ್ ಮಾಡ್ಕೊಂಡಿದ್ದೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ.